ಹಾಸನ ನಗರದಲ್ಲಿ ಹದಗೆಟ್ಟ ರಸ್ತೆ. ಸಾರಿಗೆ ಬಸ್ ನಿಲ್ದಾಣ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಗುಂಡಿಮಯ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸಂಚಾರಕ್ಕೂ ತೊಂದರೆ ಉಂಟು ಮಾಡಿದ ರಸ್ತೆ. ಇತ್ತ ಕಡೆ ಗಮನ ಹರಿಸದ ಸಂಬಂಧಪಟ್ಟ ಅಧಿಕಾರಿಗಳು. ಮಹಾನಗರ ಪಾಲಿಕೆಗೆ ಸಾರ್ವಜನಿಕರಿಂದ ಹಿಡಿಶಾಪ. ಹಾಸನ ನಗರದ ಮೇಲ್ಸೇತುವೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಪರ್ಯಾಯವಾಗಿ ನಗರದ ವಿಶ್ವಕರ್ಮ ವೃತ್ತದಿಂದ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸಿದ್ದು, ಈ ರಸ್ತೆಯಲ್ಲಿ ದಿನನಿತ್ಯ ನೂರಾರು ವಾಹನಗಳು ಸಂಚರಿಸುತ್ತವೆ. ಆದರೆ ರಸ್ತೆಯೆಲ್ಲ ಗುಂಡಿಮಯವಾಗಿದ್ದು, ಈ ರಸ್ತೆಯಲ್ಲಿ ಸಂಚರಿಸಲು ವಾಹನ ಸವಾರರು ಪರದಾಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಮಹಾನಗರ ಪಾಲಿಕೆಯವರಾಗಲಿ ಇತ್ತ ಕಡೆ ಗಮನ ಹರಿಸದಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕೂಡಲೇ ರಸ್ತೆ ಸರಿಪಡಿಸಿ ವಾಹನ ಸವಾರರಿಗೆ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆನ್ನುವುದು ಪಬ್ಲಿಕ್ ಎಕ್ಸ್ಪ್ರೆಸ್ನ ಆಶಯವಾಗಿದೆ.
ನೋಡಿ, ಇಲ್ಲಿ ಮಾಮೂಲಿ ಓಡಾಡೋ ರೋಡು, ಅಲ್ಲಿ ಬ್ರಿಡ್ಜ್ ಕೂಡ ಬ್ಲಾಕ್ ಆಗಿದೆ. ಆದರೆ ಎಲ್ಲರೂ ವೆಹಿಕಲ್ಗಳು ಇಲ್ಲೇ ಬರ್ತವೆ, ಇಲ್ಲೇ ಹೋಗ್ತವೆ. ಒನ್ ವೇನೋ ಇದು ಗೊತ್ತಿಲ್ಲ, ಟೂ ವೇ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಗುಂಡಿ ನೋಡಿದ್ರೆ 1.5 ಅಡಿ ಗುಂಡಿ ಇದೆ. ಮತ್ತು ಜೊತೆಗೆ ಸ್ಕೂಲ್ ಮಕ್ಕಳು ಪ್ರತಿದಿನ ಇಲ್ಲಿ ಓಡಾಡ್ತವೆ, ಶಾಲಾ ಮಕ್ಕಳುಗಳು ಕೂಡ. ಈಗಾದರೆ ಹೆಂಗೆ ಓಡಾಡೋದು? ನಾವೇ ಓಡಾಡ್ಬೇಕಾದ್ರೆ ಅರ್ಥನೇ. ಅದರಲ್ಲೂ ನೀರು ಗುಂಡಿಗೆ ಅಂತೂ ತುಂಬ್ಕೊಂಡ್ಬಿಟ್ರೆ ಓಡಾಡೋದೇ ಕಷ್ಟ. ಬೈಕ್ ಆದರೂ ಸರಿ, ಕಾರಾದರೂ ಸರಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರ ಜೀವಕ್ಕೆ ಹೊಣೆ? ಈಗಾಗಲೇ ಹಾಸನ ಜಿಲ್ಲೆನಲ್ಲಿ ನೋಡ್ತಾ ಇದ್ದೀವಿ, ಎಷ್ಟೊಂದು ಸಾವು ನೋವುಗಳೆಲ್ಲ ಸಂಭವಿಸ್ತಿದ್ದಾವೆ ಅಂತವ. ಅದ್ರ ಜೊತೆಗೆ ಗುಂಡಿ ಮುಚ್ಚೋ ಕೆಲಸ, ಜೊತೆಗೆ ತುಂಬ ಕೆಟ್ಟ ಸ್ಮೆಲ್ಲು. ಇಲ್ಲೇ ನರ್ಸಿಂಗ್ ಕಾಲೇಜ್ ಕೂಡ ಇದೆ. ಅಟ್ಲೀಸ್ಟ್ ನೋಡಿ, ಅಲ್ಲಿ ರೈಲ್ವೆ ಟ್ರ್ಯಾಕು ಕ್ಲೋಸ್ ಆಯಿತು ಅಂತ ಹೇಳಿದ್ರೆ ಎಲ್ಲ ವೆಹಿಕಲ್ ಇಲ್ಲಿವರೆಗೂ ಜಾಮ್ ಆಗ್ತವೆ. ಹೆಚ್ಚು ಕಮ್ಮಿ ಯಾರೋ ಒಬ್ಬರು ಸ್ಪೀಡಲ್ಲಿ ಬಂದು ಗುಂಡಿ ಆರಿಸಿ ಬಿದ್ದರೆ ಯಾರು ಹೊಣೆ? ದಯಮಾಡಿ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಸಾಧ್ಯವಾದಷ್ಟು ಕಡಿಮೆ ಸಮಯದಲ್ಲಿ ಗುಂಡಿ ಮುಚ್ಚೋ ಕೆಲಸ ಆಗಿ ಮಳೆ ಟೈಮಲ್ಲಿ ಓಡಾಡೋಕ್ಕೆ ಆಗೋದಿಲ್ಲ ಸರ್, ನಾವೇ ಓಡಾಡೋಕ್ಕಾಗ್ತಾಯಿಲ್ಲ. ಅಷ್ಟು ತಳ್ಕೊಂಡು ಹೋಗೋ ಅಂಥ ಪರಿಸ್ಥಿತಿ ಬರುತ್ತೆ. ಇನ್ನೊಂದು 2 ದಿನ 3 ದಿನ ಹೋಗೋಗ್ಬಿಟ್ರೆ ನೋಡಿ ಎಷ್ಟು ಒಂದೂವರೆ ಅಡಿ ಗುಂಡಿಗಳಿದಾವೆ, ಇದು ಹೆಂಗೆ ದಾಟಿಸ್ಕೊಂಡು ಹೋಗೋದು, ತುಂಬ ಸಮಸ್ಯೆ ಆಗ್ತಿದೆ. ಸಾಧ್ಯವಾದಷ್ಟು ಈ ಕಡೆ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಿದರೆ ಹಾಸನ ಜಿಲ್ಲೆಗೊಂದು ಜನರ ಬಗ್ಗೆ ಒಳ್ಳೆಯದಾಗುತ್ತೆ.
ಅದೇ 2 ತಿಂಗಳಿಂದ ಇದೇ ಥರ ಗುಂಡಿಗಳಾಗಿ ಮಳೆಯಾಗಿ ಸುಮಾರು ಆಕ್ಸಿಡೆಂಟ್ಗಳೆಲ್ಲ ಆಗ್ತಾಯಿದೆ. ನಗರಸಭೆಯವರಾಗಲಿ, ಹಾಸನ ಶಾಸಕರಾಗಲಿ ಯಾರೂ ಈ ಕಡೆ ನೋಡ್ತಾ ಇಲ್ಲ. ದಯವಿಟ್ಟು ಬಂದು ಗುಂಡಿ ಮುಚ್ಕೊಡಿ. ತುಂಬ ತುಂಬ ಸ್ಕೂಲ್ ಮಕ್ಳುಗಳು ಆಟೋದಲ್ಲಿ ಹೋಗೋದಕ್ಕೆ ಪ್ರಾಬ್ಲಮ್ ಆಗ್ತಾಯಿದೆ. ದಯವಿಟ್ಟು ಈ ಶಾಸಕರಾಗಲಿ, ಶ್ರೇಯಸ್ ಪಟೇಲ್ ಅವರಾಗಲಿ ಯಾರು ಬಂದು ದಯವಿಟ್ಟು ಈ ರೋಡ್ ನೋಡಿ, ಈ ರೋಡಲ್ಲಿ ಓಡಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಜನಸಾಮಾನ್ಯರ ಕತೆ ಅರ್ಥ ಮಾಡ್ಕೊಂಡು ದಯವಿಟ್ಟು ಎಲ್ಲರಿಗೂ ಬಂದು ಹೆಲ್ಪ್ ಮಾಡಬೇಕಂತ ಶಾಸಕರಿಗೆ ಮತ್ತು MP ಅವರಿಗೆ ವಿನಂತಿ ಮಾಡ್ಕೊತೀನಿ. ಅದು ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಹೋಗೋಕ್ಕೆ ಬರೋಕ್ಕೆ ಹಿಂಸೆ ಆಗ್ತಾಯಿದೆ. ಮಳೆಗಾಲದಲ್ಲಂತೂ ಮನೆ ತಲುಪೋಕ್ಕಾಗ್ತಾ ಇಲ್ಲ, ಮಕ್ಳುಗಳಿಗೂ ತುಂಬ ಹಿಂಸೆ ಆಗ್ತಾಯಿದೆ. ದಯವಿಟ್ಟು ಇದನ್ನೆಲ್ಲ ಸರಿ ಮಾಡಿಕೊಡ್ಬೇಕಂತ ನಗರಸಭಾ ಅಧ್ಯಕ್ಷರಾಗಿರ್ಬೋದು, MP ಆಗಿರ್ಬೋದು, ಶಾಸಕರಾಗ್ಬೋದು, ಬಂದು ನೋಡಿ ಈ ರೋಡ್ನ ರಿಪೇರಿ ಮಾಡಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ ಸರ್.
ಸರ್, ಮಂಡುದ ಗುಂಡಿ ಬಿದ್ದಿದೆ. ಯಾರು ನಮ್ಮ ಶಾಸಕರಾಗಲಿ ಯಾರು ಬಂದು ಈ ಕಡೆ ನೋಡ್ತಾ ಇಲ್ಲ. ಜನಗಳು ಸಾರ್ವಜನಿಕರು ಓಡಾಡೋಕೆ ಆಯ್ತಲ್ಲ. ಮಳೆ ಮಂಡುದ ಗುಂಡು ಬಿದ್ದಿದೆ, ಆಯ್ತಲ್ಲ ನೋಡಿ. ಮಳೆ ಟೈಮು, ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ, ನೂರಾರು ಗಾಡಿಗಳು ಓಡಾಡೋ ರೋಡ್ ಇದು ನೋಡಿ.
ಮಳೆ ಟೈಮು ಗೊತ್ತೇ ಆಗೋದಿಲ್ಲ, ಬಿದ್ದರೆ
ಟ್ರಾಫಿಕ್ ಬೇರೆ ತುಂಬ ಜಾಸ್ತಿ ಇದೆ, ತುಂಬ ಗುಂಡಿಗಳು ಬಿದ್ದಿದೆ, ರೋಡ್ ಸೈಡೆಲ್ಲ ಕಸ ಹಾಕ್ತಿದ್ದಾರೆ.
ಎಷ್ಟು ಸಮಸ್ಯೆ ಆಗುತ್ತೆ. ಮತ್ತು ಇಲ್ಲಿ ತುಂಬ ಕಸ ಅದು ಇದೆಲ್ಲ ರೋಡ್ ಸೈಡಲ್ಲೇ ಹಾಕಿದ್ದಾರೆ, ಓಡಾಡೋಕ್ಕೆಲ್ಲ ಸ್ಮೆಲ್ಲು. ನರ್ಸಿಂಗ್ ಕಾಲೇಜ್ ಕೂಡ ಅಲ್ಲೇ ಇದೆ.
ಸರ್ಕಾರಿ ಜಾಗ ಇರೋದು ಪಕ್ಕದಲ್ಲೇ ಈ ಥರ ಮಾಡಿದ್ದಾರೆ. ಬಸ್ ಸ್ಟ್ಯಾಂಡಿಗೆ ಹೋಗೋ ರೋಡ್ ಇದು, ಸಾವಿರಾರು ಜನ ಇಲ್ಲಿ ಓಡಾಡ್ತಾರೆ. ಬೇಗ ದಯವಿಟ್ಟು ಬೇಗ ಗುಂಡಿ ಮುಚ್ಚಿ ಶಾಸಕರೇ, ನಿಮ್ಮ ಗಮನಕ್ಕೆ ತಗೊಳ್ಳಿ.